ಹಲೋ.
ಹಾಂ, ಹೇಳಿ.
ಸರ್, ನಾನು ಬೆಸಗ್ರಳ್ಳಿಯಿಂದ.
ಹಾಂ, ಹೇಳಿ ಹೇಳಿ.
ಅದು ನಮ್ಮ ಒಬ್ರು ನೆಂಟರು ಇದ್ದಾರೆ ಸರ್ ಚಿಂತಾಮಣಿಯಲ್ಲಿ.
ಹಾಂ.
ಅವರು ಮಗಳ ಮದುವೆಗೆ ಅಂತ ಲೋನ್ ತಗೊಂಡಿದ್ರು ಇದ್ರಲ್ಲಿ ಧರ್ಮಸ್ಥಳದಲ್ಲಿ.
ಹಾಂ.
ಅವ್ರ ಮಗಳದು ಮದುವೆ ಆಯ್ತು. ಪಾಪ ಅವ್ರಿಗೆ ಕೆಲಸ ಇಲ್ಲ, ಇಲ್ಲಿ ಬೆಂಗಳೂರಿಗೆ ಈಗ ಶಿಫ್ಟ್ ಆಗಿದ್ದಾರೆ ಒಂದ್ 2-3 ತಿಂಗಳಿಂದ.
ಹಾಂ. ಹಾಂ.
ಅವ್ರು ವಾಚ್ಮ್ಯಾನ್ ಕೆಲಸ ಮಾಡ್ಕೊಂಡು ಇದ್ ಮಾಡ್ತಾರೆ. ಅದು ಸಂಘ ಕಟ್ಟಕ್ಕೆ ಅವ್ರಿಗೆ ಆಗ್ತಾ ಇಲ್ಲ.
ಹಾಂ.
ಹಂಗೂ ಕಟ್ತಾ ಇದ್ರು, ಈಗೆಲ್ಲ ಇದಾದ್ಮೇಲೆ ಅವ್ರು ಸ್ವಲ್ಪ ನಿಲ್ಸಿದ್ದಾರೆ.
ಹಾಂ.
ಅವ್ರಿಗೆ ಅವ್ರು 10 ಜನ ಮತ್ತೆ ಅವ್ರ ಮೇಡಮು ಬಾಯಿ ಬಂದಾಗ ಮಾತಾಡ್ತಾ ಇದ್ದಾರೆ ಸರ್.
ಹಾಂ. ವಿಡಿಯೋ ಮಾಡೋಕ್ ಹೇಳಿ, ವಿಡಿಯೋ ಮಾಡ್ಬಿಟ್ಟು ಕಳ್ಸಕ್ ಹೇಳಿ.
ಮನೆ ಎಲ್ಲ ಅವ್ರ ಮನೆ ಚಿಂತಾಮಣಿ ಬಿಟ್ಟು ಇವ್ರು ಬೆಂಗಳೂರ್ ಬಂದಿದ್ದಾರೆ. ಬೆಂಗಳೂರ್ ಬಂದ್ಮೇಲೆನು ಅವ್ರಿಗೆ ಬಿಡ್ತಾ ಇಲ್ಲ.
ಹಾಂ ಹಾಂ.
ಫೋನ್ ಮಾಡಿ ಮಾಡಿ ಅವ್ರ ಮೇಡಮ್ ಅವರು.
ಆ ಫೋನ್ ರೆಕಾರ್ಡಿಂಗ್ ಮಾಡ್ಕೊಳಕ್ ಹೇಳಿ. ಫೋನಲ್ಲಿ ಏನ್ ಬೈತಾರೆ ಅದೆಲ್ಲ ಫೋನ್ ರೆಕಾರ್ಡಿಂಗ್ ಮಾಡ್ಕೊಂಡು ನಮಗ್ ಕಳ್ಸಕ್ ಹೇಳಿ.
ಹಾ.
ಆಮೇಲೆ ಅವ್ರ ದುಡ್ಡು ಏನ್ ಕಟ್ಟಂಗಿಲ್ಲ, ಸರ್ಕಾರದಿಂದ ಸುಪ್ರೀಂ ಆರ್ಡರ್ ಅಲ್ಲೇ ಮನ್ನಾ ಆಗೈತಲ್ಲ, ಅದೆಲ್ಲ ನೋಡ್ತಾ ಇರೋ ಡಾಕ್ಯುಮೆಂಟ್ ಎಲ್ಲ ನೋಡ್ತಾ ಇದೀರಲ್ಲ.
ಹಾ, ನಾನು
ಆಮೇಲೆ ಸಂಘದಿಂದ ಅವ್ರು ಲೋನ್ ಕೊಟ್ಟಿರೋದು ಪ್ರೂವ್ ಮಾಡ್ಬೇಕಲ್ಲ.
ಹ್ಮ್
ಅವ್ರು ಸಂಘದಿಂದ ಲೋನ್ ಕೊಟ್ಟಿಲ್ಲ, ಅವ್ರು ನಿಮ್ ಪರ್ಸನಲ್ ಅಕೌಂಟ್ ಲೋನ್ ಹಾಕವ್ರೆ.
ಹ್ಮ್
ಅದಂತೆ ಫಸ್ಟ್ ಅವ್ರಿಗೆ ಅವ್ರನ್ನ ಕೇಳಿ.
ಹ್ಮ್.
ಯಾವ ಒಂದು ಸಂಘ ಅಂತ ಮಾಡಿದ್ಮೇಲೆ ಸಂಘದ ಗ್ರೂಪ್
ಏನ್ ಕೇಳಿದ್ರುನು ಅದೆಲ್ಲ ಮಾತಾಡಕ್ಕೆ ನೀನ್ ಇಲ್ಲ, ನೀನ್ ಮಾಡಿಲ್ಲ, ನಾನೇ ಕೊಡ್ಸಿರೋದು ಅಂತ.
ಕೊಡ್ಸಿರಕ್ಕೆ ಪ್ರೂಫ್ ನೀವು ಕೊಟ್ರು, ಯಾರು ಕೊಟ್ಟವ್ರು ಆ ವ್ಯಕ್ತಿ ತೋರಿಸಿ ನಮ್ಗೆ ಏನ್ ಬೇಕು.
ಹ್ಮ್
ಸಂಘದಿಂದ ಕೊಟ್ಟಿಲ್ವಲ್ಲ, ಸಂಘದ ಗ್ರೂಪ್ ಇಂದ ದುಡ್ಡು ಬಂದಿದೀಯಾ?
ಹ್ಮ್.
ಯಾರಿಗೂ ಬಂದಿಲ್ಲ. ಸಂಘದ ಗ್ರೂಪ್ ಅಂತ ಮಾಡಿದ ಮೇಲೆ
ಬಂದಿಲ್ಲ ಸರ್. ಅವ್ರು 10 ಜನ ಹಿಂಸೆ ಮಾಡ್ಬಿಡ್ತಾ ಇದಾರೆ, ನಮ್ಗೆ ಲೋನ್ ಬರ್ತಾ ಇಲ್ಲ, ಹಂಗೆ ಹಂಗೆ ಅಂತ.
ಕಂಪ್ಲೇಂಟ್ ಕೊಡ್ಬೇಕು ಅವ್ರ ಮೇಲೆ, ಎದ್ರಕೊಂಡು ಹೋಗೋದಲ್ಲ, ಕಂಪ್ಲೇಂಟ್ ಕೊಡ್ಬೇಕು.
ಹ್ಮ್
ಕಂಪ್ಲೇಂಟ್ ಕೊಟ್ರೆ ಅವ್ರು ಬಂದಾಗ ನಮ್ಗೆ ಫೋನ್ ಮಾಡ್ಕೊಟ್ರೆ ನಾವೇ ಮಾತಾಡ್ತೀವಲ್ಲ. ಈಗ ಎಲ್ಲರಿಗೂ ಅವ್ರವ್ರ ಫೋನ್ ಮಾಡ್ತಾವ್ರೆ, ಅವ್ರ ಮನೆ ತಕ್ಕ ಬಂದಾಗ ನಾವ್ ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಡಾಕ್ಯುಮೆಂಟ್ ಕೊಡಿ ಇವೆಲ್ಲ ಕೊಡಿ ಅಂದ್ರೆ ಅವ್ರು ನಿಲ್ದಂಗ್ ಹೋಯ್ತವ್ರೆ. ಅವ್ರ ಮನೆ ತಕ್ಕೆ ಬಂದಾಗ ಫೋನ್ ಮಾಡ್ಕೊಡ್ಬೇಕು, ನೀವು ಡಾಕ್ಯುಮೆಂಟ್ ಎಲ್ಲ ಕೇಳ್ಬೇಕು.
ಹ್ಮ್.
ನೀವು ಸಂಘದಲ್ಲಿ ಕೊಟ್ಟಿರೋದ ಪ್ರೂವ್ ಮಾಡಿ
ಏನ್ ಕೇಳಿದ್ರುನು ಇದಿಲ್ಲ, ಇದ್ ಮಾಡ್ತಾ ಇಲ್ಲ ಸರ್ ಅವರು.
ಕಂಪ್ಲೇಂಟ್ ಕೊಟ್ಬಿಡ್ಬೇಕು. ಮನೆ ತಕ್ ಬಂದ್ರೆ ವಿಡಿಯೋ ಮಾಡ್ಬಿಟ್ಟು ಕಂಪ್ಲೇಂಟ್ ಕೊಡ್ಬೇಕು. ನಾವ್ ಅದ್ನೇ ಹೇಳ್ತಾ ಇರೋದು. ಅವ್ರ ಮನೆ ತಕ್ ಬಂದ್ರೆ ನಿಮ್ ಮನೆ ತಕ್ ಬಂದು ಏನ್ ಮರ್ಯಾದೆ ತೆಗಿತಾರೋ, ಏನ್ ಮಾತಾಡ್ತಾರೋ ಕೆಟ್ಟ ಮಾತಲ್ಲಿ, ಅವೆಲ್ಲಾನು ವಿಡಿಯೋ ಮಾಡ್ಕೋಬೇಕು. ನಿಮ್ ಮನೆ ಜಾಗಕ್ ಬಂದಾಗ ವಿಡಿಯೋ ಮಾಡ್ಬಿಟ್ಟು ಅವ್ರ ಫೋನಲ್ಲಿ ಬೈದ್ರು ಅದು ಕಾಲ್ ರೆಕಾರ್ಡಿಂಗ್ ಮಾಡ್ಕೋಬೇಕು.
ಹ್ಮ್
ಕೆಟ್ಟ ಕೆಟ್ಟದಾಗ ಏನಾರು ಬೈದ್ರು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಬಿಟ್ಟು ಅದು ಕಂಪ್ಲೇಂಟ್ ಮಾಡ್ಬೇಕು. ಈಗ ಪೊಲೀಸ್ನವ್ರು ತಗೊಳಕ್ ಕಾಯ್ತಾವ್ರೆ, ಕಂಪ್ಲೇಂಟ್ ತಗೊಳಕ್ ರೆಡಿ ಅವ್ರೆ. ಈಗ ಜನಗಳು ಕಂಪ್ಲೇಂಟ್ ಕೊಡಕ್ ರೆಡಿ ಇರ್ಬೇಕು.
ಹ್ಮ್
ಈಗ ಮುಂಚೆ ಆದ್ರೆ ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಳಕ್ ಹಿಂಜಾರಿದ್ರು, ಇವಾಗ ಆತರ ಇಲ್ಲ.
ಹ್ಮ್ ಹ್ಮ್.
ಕಂಪ್ಲೇಂಟ್ ಕೊಟ್ರೆ ಸಾಕು, ಅವ್ರು ತಗೋತಾರೆ.
ನೀನು ನಾವು ಕೇಳಿದ್ರೆ ನೀವ್ ಯಾರ್ ಮಾತಾಡಕ್ಕೆ, ನಿಂದು ಏನು ಇಲ್ಲ, ನೀನ್ ಯಾರು, ನಿನ್ಗೆ ಹೆಂಗು ಅಂತ ನಮ್ಗೆ ಹೇಳ್ತವ್ರೆ.
ಹಾ. ಅವ್ರಿಗೆ ನಾವು ಫ್ರೆಂಡ್ ಆಗಿ ನಾವ್ ಮಾತಾಡ್ತಾ ಇದೀವಿ ಅವ್ರ ಮನೆಯಾಗಿ ಅಂತ ಹೇಳ್ಬೇಕು.
ಎಲ್ಲ ಹೇಳಿದೀವಿ. ನಾನ್ ಏನ್ ಹೇಳ್ದೆ, ಅವ್ರು ಕಟ್ತಾ ಇಲ್ಲ ಅಂದ್ರೆ ನೀವು ನೋಟಿಸ್ ಕಳ್ಸ್ಬೇಕಷ್ಟೇ.
ಹಾ. ಹಾ.
ಅವ್ರು ಹೋಗಿ ಕೋರ್ಟ್ ಅಲ್ಲಿ ಏನೋ ಅವ್ರು ಇದ್ ಮಾಡ್ಕೋತಾರೆ, ಟೈಮ್ ತಗೋತಾರೆ.
ಹಾ.
ಅವ್ರ ಕಷ್ಟ ಐತೆ ಅಂತ ಅವ್ರು ಸತ್ತೋಗ್ಬಿಟ್ರೆ ನಿಮ್ಗೆ ದುಡ್ಡು ಸಿಗ್ಬಿಡುತ್ತಾ ಹೇಳಿದ್ರೆ, ನಮ್ ಬ್ಯಾಂಕ್ ಅಲ್ಲೆಲ್ಲ ನೋಟಿಸ್ ಎಲ್ಲ ಕಳ್ಸಂಗಿಲ್ಲ, ನಮ್ ಬ್ಯಾಂಕ್ ಹಂಗೆ ನಮ್ ಬ್ಯಾಂಕ್
ಹಾ. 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 ಆ ಬ್ಯಾಂಕ್ ಅಲ್ಲಿ ಲೋನ್ ಕೊಟ್ರೆ ತೋರ್ಸಿ ಅನ್ಬೇಕು. ನಿಮ್ ಬ್ಯಾಂಕ್ ಯಾವ್ದು ಅದನ್ನ ತೋರ್ಸಿ.
ಎಲ್ಲ ಹೇಳಿ, ಎಲ್ಲ ಕೇಳ್ದೆ, ಎಲ್ಲ ಕೇಳ್ದೆ, ಎಲ್ಲ
ಹಾ. ಅವೆಲ್ಲ ವಿಡಿಯೋ ಮಾಡ್ಕೋಬೇಕಾಯ್ತು. ನೀವೀಗೆಲ್ಲ ಮಾತಾಡಿದ್ರಲ್ಲ, ಇವಕ್ಕೆಲ್ಲ ನಿಮ್ಗೆ ಏನೇನ್ ಕಾಲ್ ರೆಕಾರ್ಡಿಂಗ್ ಮಾಡ್ಕೋಬೇಕು.
ಅದೇ ಕಾಲ್ ನಲ್ಲಿ.
ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರಾ?
ಹಾಂ, ಕೇಳ್ತೀನಿ ಇರಿ ಅಣ್ಣ.
ರೆಕಾರ್ಡಿಂಗ್ ಇದ್ರೆ ಅವೆಲ್ಲ ಕಳಿಸ್ಕೊಡಿ ನಮ್ಗೆ. ಈಗ ನೀವು
ಅವ್ರ ನಂಬರ್ ಐತೆ, ನೀವು ಸ್ವಲ್ಪ ಮಾತಾಡ್ತೀರಾ ಅವ್ರಿಗೆ?
ನಮ್ ನಂಬರ್ ಕೊಟ್ಬಿಟ್ಟು ಫೋನ್ ಮಾಡಕ್ ಹೇಳಿ.
ನಿಮಗೆ?
ಹಾ, ನಮ್ ನಂಬರ್ ಅವ್ರಿಗೆ ಕೊಡಿ, ಮಾತಾಡಕ್ ಹೇಳಿ, ಮಾತಾಡ್ತೀವಿ.
ಹ್ಞೂ.
ಅವರು ಕಾಲ್ ರೆಕಾರ್ಡಿಂಗು ಎಲ್ಲ ಇದ್ರೆ ಅವೆಲ್ಲ ಕಳ್ಸ್ಕೊಡಕ್ ಹೇಳಿ ನಮ್ಗೆ.
ಹಾಂ.
ಅದನ್ನ ನಾವು ಚಾನಲ್ ಅಲ್ಲಿ ಪ್ರಸಾರ ಮಾಡ್ತೀವಿ. ಅದು ಅವಾಗ ಹೆಲ್ಪ್ ಆಯ್ತದೆ.
ಹಾಂ.
ಯಾಕಂದ್ರೆ ಈ ತರ ಮಾತ್ ಕೇಳೋರಲ್ಲ, ನೀವ್ ಕೇಳಿದ ಪ್ರಶ್ನೆಗೆ ಅವ್ರು ಉತ್ತರ ಕೊಡದಲ್ಲೇ ಅವ್ರದೇ ಒಂದು ಉತ್ತರ ಕೊಟ್ಟಿರ್ತಾರಲ್ಲ, ಅವೆಲ್ಲ ಜನಗಳು ಕೇಳಿದಾಗ ಸರಿ ಆಯ್ತದೆ.
ಹ್ಞೂ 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 ಹ್ಞೂ
ಅದು ನೀವು ಕಂಪ್ಲೇಂಟ್ ಕೊಡೋಕು ಧೈರ್ಯವಾಗಿ ಕಂಪ್ಲೇಂಟ್ ಕೊಡ್ಬೇಕು. ಅದು ಹೆಲ್ಪ್ ಬೇಕಾದ್ರೆ ನಾವ್ ಮಾಡ್ತೀವಿ, ಅದು ಹೇಳ್ತಾ ಇದೀವಲ್ಲ ಅವ್ರಿಗೆ ಹೇಳಿ.
ಹ್ಞೂ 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 ಹ್ಞೂ. ಆಯಿತು ಇರಿ ಕೇಳಿ.
ಹಾ ಸರಿ, ಕೇಳ್ಬಿಟ್ಟು ನಂಬರ್ ಕೊಡಿ, ಮಾತಾಡ್ತೀವಿ ನಾವು.
ಹಲೋ.
ಹಲೋ, ಯಾರು ಮಾತಾಡ್ತಿರೋದು?
ಹಲೋ, ನಾವು ಮೇಡಮ್ ಮಾತಾಡ್ತಾ ಇರೋದು.
ಅದೇ ಹೆಸರು?
ಹೆಸರು ರಾಣಿಬಾಯಿ ಅಂತ.
ಹಾಂ, ಇದು ಹಸೀನಾ ಅವರು ನನಗೆ ಹೇಳಿದ್ರು, ಅವರು ತುಂಬ ಕಷ್ಟದಲ್ಲಿದ್ದಾರಂತೆ, ಸಂಘ ಕಟ್ಟೋಕ್ಕೆ ಅವ್ರ ಕಷ್ಟ ಆಗ್ತಾ ಇದೆ ಅಂದರೆ ನೀವೆಲ್ಲರೂ.
ಹ್ಞೂ. ನೀವ್ಯಾರು ಮಾತಾಡ್ತಾ ಇರೋದು? ಯಾರು?
ನಾವು ಅವ್ರ ನೈಬರ್ಸು.
ನೈಬರ್ಸ್ ಅಂದರೆ?
ನೈಬರ್ಸ್ ಅಂದರೆ ಅವರ ಪಕ್ಕದಲ್ಲಿ, ಅವ್ರ ಮನೆ ಪಕ್ಕ ಇರೋದು ನಾವು, ಗೊತ್ತಿರೋರು ನಮಗೆ.
ಹ್ಞೂ ಹ್ಞೂ.
ಹಾಂ, ಏನೀಗ ಅಂದರೆ ಇಫು ಲೈನ್ ಮೇ ಹೇ.
ಏನೀಗ? ಹ್ಞೂ
ओ माँ बोल।
ಹಾಂ, ಏನಂದರೆ ಅವ್ರಿಗೆ ಕಷ್ಟ ಐತೆ, ಅವ್ರಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ.
ಹ್ಞೂ ಓಕೆ. ಹ್ಞೂ. ಅವ್ರು ಲೋನ್ ಎತ್ಕೊಂಡು ಎಷ್ಟು ದಿನದಿಂದ?
ಹಾಂ, ಇರಿ ಇರಿ ಮೇಡಮ್, ನಾನು ಮಾತಾಡ್ತಿದ್ದೀನಿ, ಇರಿ, ನೀವು ಮಾತು ಕೇಳ್ಕೊಂಡಾಮೇಲೆ ಹೇಳಿ ಆಯಿತಾ?
ಹ್ಞೂ, ಹೇಳಿ.
ಈಗ ಅವ್ರಿಗೆ ಕಷ್ಟ ಐತೆ, ಅವ್ರಿಗೆ ಕಟ್ಟೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ನೀವು ಅವ್ರು ಕಟ್ತಾ ಇಲ್ವಲ್ಲ, ಅವ್ರಿಗೆ ನೋಟಿಸ್ ಕಳಿಸಿ.
ಹ್ಞೂ ಹ್ಞೂ.
ಅವ್ರಿಗೆ ನೋಟಿಸ್ ಕಳಿಸಿ, ಅವರು ಕೋರ್ಟ್ನಲ್ಲೇ ಮಾತಾಡ್ಕೋತಾರಂತೆ, ಅವ್ರು ಟೈಮ್ ತಗೋತಾರಂತೆ.
ಹಾಂ.
ಈಗ ಅವರು ತುಂಬ ಕಷ್ಟದಲ್ಲಿದ್ದಾರೆ.
ಹ್ಞೂ
ನೀವು ಅವರು ಇವರು 10 ಜನ ಅಂದರೆ ಇವರು ಇವಾಗ ಸಾಯ್ಕಾಗುತ್ತಾ?
ಹ್ಞೂ. ಏನು?
ಈಗ ಅವ್ರು ಸತ್ತೋಗ್ಬೇಕಾ? ಈಗ ಅವ್ರಿಗೆ ಕಟ್ಟೋಕ್ಕೆ ಶಕ್ತಿ ಇಲ್ಲ.
ಹ್ಞೂ
ನೀವು ಅವ್ರಿಗೆ ಇವ್ರಿಗೆ ಅಂತ ಫೋನ್ ಮಾಡಿಸಿ ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದರೆ ಅವ್ರು ಸತ್ತೋಗ್ಬಿಡ್ಲಾ?
ಹ್ಞೂ.
ಸತ್ತೋಗ್ಬೇಕಾ ನಾವು ನಿಮಗೆ ಅವರು?
ಅವ್ರು ಸತ್ತೋಗ್ರಿ ಅಂತ.
ನೀವು 10 ಜನ ನಾವು ಹಾಕಿದ್ದೀವಿ, 10 ಜನ ನಾವು ಹಾಕಿದಂತೆ ಅವರು ಇವರು ಅವ್ರಿಗೆ ಫೋನ್ ಮಾಡಿ ಹಿಂಸೆ ಕೊಡ್ತಾ ಇದ್ದರೆ ಅವ್ರು ಹೆಂಗೆ ಬದುಕಬೇಕು ಅವರು?
ಅಮ್ಮ, ನಿನಗೆ ಸಂಬಂಧ ಇಲ್ಲದೆ ಇರೋ ವಿಷಯ.
ನನಗೆ ಸಂಬಂಧ ಇಲ್ಲ ಅಂದರೆ ನಮಗೂ ಇದೆಲ್ಲ ಕೇಸು ಬಂದೈತೆ, ನಾವು ಕೇಳಿದ್ದೀವಿ ನೋಡಿ.
ನೀನು ಪಕ್ಕದ ಮನೆಯಲ್ಲಿರೋಳು, ನೀನು ಪಕ್ಕದ ಮನೇಲಿ ಇದ್ದಂಗೆ ಇರಬೇಕು.
ನೀವು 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 ನೋಡಿ, ನೀವು ನಿಮ್ಮ ಕೈಯಿಂದ ನೀವು ಕೊಟ್ಟಿದ್ರೆ ಅಷ್ಟು ಮಾತಾಡಬೇಕು.
ನಿನಗೆ ಸಂಬಂಧ ಇಲ್ಲದೆ ಇರೋ ವಿಷಯ.
ಬ್ಯಾಂಕ್ ಕೊಟ್ಟಿರೋದು, ಬ್ಯಾಂಕ್ ಕೊಟ್ಟಿರೋದು ಮೇಡಮ್, ಬ್ಯಾಂಕ್ ಕೊಟ್ಟಿರೋದು, ಬ್ಯಾಂಕ್.
ಹೌದು, ನಾನೇ ಲೋನ್ ಕೊಡ್ಸಿರೋದು. ಬ್ಯಾಂಕ್ ಕಡೆಯಿಂದ ನಾನೇ ಕೊಡ್ಸಿರೋದು ಲೋನು. ನೀನು ನೋಡ್ದಾ?
ಹೌದು, ನೀವು ಕೊಡ್ಸಿರೋದಂದ್ರೆ ನೀವು ಶೂರಿಟಿ ಏನು ಹಾಕಿಲ್ಲ.
ನೀನು ಯಾರು ಇಷ್ಟು ಮಾತು ಮಾತಾಡೋಷ್ಟು ನಿನಗೆ ಅವಶ್ಯಕತೆ ಇಲ್ಲ.
ನೀವು ಶೂರಿಟಿ ಏನು ಇಸ್ಕಾ ರಿಕಾರ್ಡ್ ಕಟ್ಟು ತು ರಿಕಾರ್ಡ್ ಕರ್ರೆ. ನೀವು ಶೂರಿಟಿ ಏನು ಕೊಟ್ಟಿಲ್ಲ, ನೀವು ಏನು ಹಾಕಿಲ್ಲ.
बोल।
ನೀವು ಅವರು ಕಟ್ತಾ ಇಲ್ಲ ಅಂದರೆ ನೀವು ನೋಟಿಸ್ ಕಳಿಸ್ಬೇಕಷ್ಟೇ, ಇನ್ನು ಬೇರೆ ಮಾತು ಮಾತಾಡಬಾರ್ದು.
ಶ್ಯೂರಿಟಿ ನಾವು ಕೊಟ್ಟೆ ಲೋನ್ ಕೊಡ್ಸಿರೋದು ಅವ್ರಿಗೆ. ನಮ್ಮ ಬ್ಯಾಂಕಲ್ಲಿ ನೋಟಿಸ್ ಕಳಿಸೋ ಪ್ರೊಸೀಜರ್ ಇಲ್ಲ, ಆಯಿತಾ?
ನಿಮ್ಮ ಬ್ಯಾಂಕ್ ಯಾಕೆ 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 ಇಲ್ಲ? ಯಾವ ಬ್ಯಾಂಕ್ ಅದು ಹೇಳಿ ನನಗೆ.
ನೀನು ನೋಟಿಸ್ ಕಳಿಸು, ನೀನು ಮಾಡು ಅಂತ ನೀನು ಹೇಳ್ದಂಗೆ ನಾನು ಕೇಳೋಕ್ಕಲ್ಲ ಇಲ್ಲಿರೋದು, ಆಯಿತಾ?
ಅದು ಯಾವ ಬ್ಯಾಂಕ್? ಅದು ಯಾವ ಬ್ಯಾಂಕು ಹೇಳಿ ಮೇಡಮ್. ನೀವು ಯಾವ ಬ್ಯಾಂಕ್ ಅಂತ ಹೇಳಿ ನೀವು.
ನಿನಗೆ ಸಂಬಂಧ ಇಲ್ಲದೆ ಇರೋ ವಿಷಯ. ನೀನು ಇದ್ಯಾವ್ದು ಇದು ಕತೆ?
ಯಾಕೆ ಯಾಕೆ ಸಂಬಂಧ ಇಲ್ಲ? ನೀವು ಒಬ್ರಿಗೆ ಹಿಂಸೆ ಕೊಡ್ತಾ ಇದ್ರೆ ನೋಡ್ಕೊಂಡು ಕೂತ್ಕೋಬೇಕಾ?
ಏನು ಹಿಂಸೆ?
ಮೇಡಮ್,
ಬಂದೆ ನಾವು ಹೊಡೆದಿದ್ದೀವ, ನೀನು ನೋಡ್ದಾ?
ನೀವು 10 ಜನ ನೀವು ಹಿಂಸೆ ಕೊಡ್ತಾ ಇದ್ರೆ ಅವ್ರಿಗೆ.
ಹಾಂ,
ನಾನು ನೋಡ್ತಾ ಇದ್ದೀನಿ, ನನ್ನ ಮನೆ ಅಂತ ನೋಡ್ತಾ ಇದ್ದೀನಿ ಅವ್ರಿಗೆ.
ಅವ್ರ ಫೋನ್ ರಿಸೀವೇ ಮಾಡಲ್ಲ, ಅವ್ರಿಗೆ ನಾವು ಮಾತಾಡ್ತೀವಂತ ಹೇಳ್ತೀಯಾ ನೀನು?
ಅವ್ರ ಪಾಪ ಅಳ್ದು ಬಿಟ್ಟು ನನಗೆ ಹಿಂಗೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಕಾನೂನು ಬಂದ ಮೇಲೂ ನನಗೆ ಬಿಡ್ತಾ ಇಲ್ಲ ಅವರು. ಇಷ್ಟೆಲ್ಲ ಕಾನೂನು ತೆಗೆದ ಮೇಲೂ ನನಗೆ ಬಿಡ್ತಾ ಇಲ್ಲ ಅವರು. ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನ್ನ ಮದುವೆ ಮಾಡಿಬಿಟ್ಟು.
ಹ್ಞೂ, ನಮ್ಮದು
ಅಲ್ಲ madam ನೋಡಿ, ನೀವು ನೋಟಿಸ್ ಕಳಿಸಿ, ನೀವು ಅಷ್ಟೇ ನಿಮ್ಮದು ಕೆಲಸ.
RB ಲೈಸೆನ್ಸ್ ಇದೆ, ಆಯಿತಾ? ಹ್ಞೂ,
ಅವ್ರು ಕಟ್ತಾ ಇಲ್ಲ, ನೀವು ನೋಟಿಸ್ ಕಳಿಸ್ಬೇಕು, ಅರ್ಥ ಆಯ್ತಾ? ನೀವು ಅಷ್ಟು ಮಾಡಬೇಕು, ನಿಮ್ಮದು ಅಷ್ಟೇ ಕೆಲಸ ನಿಮ್ಮದು.
ನಾನೇನು ಮಾಡ್ಬೇಕಂತ ನೀನು ಹೇಳೋ ಅವಶ್ಯಕತೆ ನನಗಿಲ್ಲ, ಆಯಿತಾ?
ಹಾಂ, ನಮಗೆ ಐತೆ. ಈಗ ನೀವು ನಿಮ್ಮ ಕೆಲಸ, ನೀವು ಕೆಲಸ ನೀವು ಸರಿಯಾಗಿ ಮಾಡಿದ್ರೆ ನಮಗೆ ಹೇಳೋ ಅವಶ್ಯಕತೆ ಇರಲ್ಲ.
ನಿನಗೆ ಸಂಬಂಧ ಇಲ್ಲದೆ ಇರೋ ವಿಷಯ, ನೀನು ಯಾವಳೆ ಮಾತಾಡೋಕ್ಕೆ?
ನೀವು ಹಿಂಗೆ ಹಿಂಸೆ ಕೊಡ್ತಾ ಇದ್ರೆ
ನೀನು ಯಾವಳಮ್ಮ ಮಾತಾಡೋಕ್ಕೆ?
ಮೇಡಮ್
ನೀನು ಕೊಟ್ಟಿದ್ದೀಯಾ ಲೋನು?
ಕೇಳಲೇಬೇಕಾಗುತ್ತೆ.
ನಿಮ್ಮ
ಇಫ್ರಾ
ಹಾಂ, ನಿಮ್ಮ ಮನೆಯಿಂದ ಕೊಟ್ಟಿದ್ದೀರಾ ನೀವು ಹಿಂಸೆ ಕೊಡೋಕ್ಕೆ?
ಮನೆಯಿಂದ ಕೊಟ್ಟಿದ್ದೀಯಾ ನಿನ್ನ ಲೋನು? ನೀನು ಯಾರು ಇಷ್ಟು ಮಾತಾಡೋಕ್ಕೆ ನನಗೆ?
ನಿಮ್ಮ ಮನೆಯಿಂದ ಕೊಡಲಿಲ್ವಲ್ಲ, ನಿಮ್ಮ ಮನೆಯಿಂದ ಕೊಡಲಿಲ್ವಲ್ಲ, ನಿಮ್ಮ ಮನೆಯಿಂದ ಕೊಡಲಿಲ್ವಲ್ಲ.
ಹಾಂ, ನೀನು ನಿಮ್ಮ ಮನೆಯಿಂದ ಕೊಟ್ಟಿದ್ರೆ ನೀನು ಮಾತಾಡಬೇಕು, ಆಯಿತಾ? ಎಷ್ಟೊಂದು ದಿನದಿಂದ ಲೋನ್ ಎತ್ಕೊಂಡು ಅಮ್ಮ ಕಟ್ಟಿದ್ದೀರಾ ಇದಾರ ಕೇಳು.
ಆಯಿತು, ಅವ್ರಿಗೆ ಕಷ್ಟ ಐತೆ, ನೀವು ನೋಟಿಸ್ ಕಳಿಸಿ, ಕೋರ್ಟ್ಗೆ ಹಾಕಿ. ಅವ್ರು ಟೈಮ್ ತಗೋತಾರಂತೆ ಕೋರ್ಟ್ನಲ್ಲಿ. ಏನು ಕ್ರಿಮಿನಲ್ ಕೇಸ್ ಅಲ್ಲ ಅದು, ಅವ್ರು ಏನು ಕಳ್ತನ ಮಾಡಿಲ್ಲ ಅಲ್ಲಿ, ಬ್ಯಾಂಕ್ ಕೊಟ್ಟಿರೋದು ಎಲ್ರಿಗೂ.
ಹಾಂ, ಲೋನ್ 10 ಜನದ ದುಡ್ಡು ಎತ್ಕೊಂಡು ಓಡೋಗ್ಬೋದು.
ಅಲ್ಲ, 10 ಜನ ಹೆಬ್ಬೆಟ್ಟು ಆದ್ಮೇಲೆ ಕೊಟ್ಟಿದ್ರೆ ಅವ್ರ ಬಾಂಡ್ ಯಾಕೆ ತಗೋಬಿಟ್ಟಿದ್ದೀರಾ ನೀವು?
ಹಾಂ,
ಅವ್ರ ಬ್ಯಾಂಕ್ ಯಾಕೆ, ಅವ್ರ ಬಾಂಡ್ ಸೂರಿಟಿಗೆ ಯಾಕೆ ತಗೊಂಡಿದ್ದೀರಾ?
ಬಾಂಡಲ್ಲಿ ಎಷ್ಟು ಕಟ್ಟಿದ್ರು? ಬಾಂಡ್ ಮೇಲೆ ಲೋನ್ ತಗೊಂಡಿದ್ದೆ ಯಾಕೆ? 1.5 ಲಕ್ಷ ಬೇಕು ಅಂತ, 1.5 ಲಕ್ಷ ಬೇಕು ಅಂತ ಲೋನ್ ತಗೊಂಡಿರೋದು.
ಅವ್ರ ಬಾಂಡ್ ಸೂರಿಟಿಗೆ ಯಾಕೆ ತಗೊಂಡಿದ್ದೀರಾ? ಅವ್ರ ಬಾಂಡ್ ಸೂರಿಟಿಗೆ ಯಾಕೆ ತಗೊಂಡಿದ್ದೀರಾ?
ಬ್ಯಾಂಕ್ ಶೂರಿಟಿ ತಗೊಂಡು ನಾವು ಬಾಂಡ್ ಕೊಟ್ಟಿರೋದು.
ಹಾಂ, ನೀವು ಒಂದು ಕೆಲಸ ಮಾಡಿ, ನೀವು ಬಾಂಡ್ ಕೊಟ್ಬಿಡಿ ಅವ್ರದ್ದು, ನೀವು ಬಾಂಡ್ ಕೊಟ್ಬಿಡಿ, ಅರ್ಥ ಆಯ್ತಾ?
ಬಾಂಡ್ಗೆ ಎಷ್ಟು ಲಕ್ಷ ಕಟ್ಟವಳೆ? ಇನ್ನು 10 ಲಕ್ಷ ಕಟ್ಟವಳ? ಹಾಂ, ಹ್ಞೂ, ಬಂದು ಇಸ್ಕೊಳಕ್ಕೆ ಹೇಳಮ್ಮ.
ನೀವು ಬಾಂಡ್ ಕೊಟ್ಬಿಡಿ. ಹಾಂ, ನೀವು ಬಾಂಡ್ ಕೊಟ್ಬಿಟ್ಟು ನೀವು ಎಲ್ಲ PRP ಇದೆಲ್ಲ ನೀವು ಕಟ್ತಾ ಇದ್ದೀರಲ್ಲ, ಕಟ್ಕೊಂಡಿದ್ದೀರ, ಅದೆಲ್ಲ ಬ್ಯಾಂಕ್ ಸ್ಟೇಟ್ಮೆಂಟು, ಪಾಸ್ಬುಕ್ ಎಲ್ಲ ತಂದು ಕೊಟ್ಬಿಡಿ.
ಚಿಂತಾಮಣಿಗೆ ಬಂದು ಬಾಂಡ್ ಇಸ್ಕೊಳಕ್ಕೆ ಹೇಳು. ಚಿಂತಾಮಣಿಗೆ ಬಂದು ಬಾಂಡ್ ಬಂದು ಇಸ್ಕೊಳಕ್ಕೆ ಹೇಳು.
ಹಾಂ, ಅವರು ಕಟ್ಕೊಂಡು ಹೋಗ್ತಾರೆ.
ಯಾರಿಗೆ? ಏನಿದೆ ಪ್ರೂಫ್ಸು?
ಹಾಂ, ನಾನೇ ಕಟ್ತೀನಿ. ನೀವು ಬ್ಯಾಂಕ್ಗೆ ಕಟ್ತಾ ಇದ್ದೀರಲ್ಲ, ಬ್ಯಾಂಕ್ ನೋಡಿ ಮೇಡಮ್, ಇದು ತುಂಬ ಜಾಸ್ತಿ ಆಯಿತು ನಿಮ್ಮದು, ಇದು ತುಂಬ ಜಾಸ್ತಿ ಆಯಿತು.
ನೀನೇನು ಕಟ್ಸೋದು? ನೀನು ಕೊಟ್ಟೇ ಇಲ್ಲ. ನೀನು ಯಾರಮ್ಮ ನೀನು ಕಟ್ಸೋಕ್ಕೆ? ಏಯ್ ನಿಲ್ಸು ಮಾತು ನೀನು.
ಏ ನೀವು ಸುಮ್ಮನೆ ಇರಿ, ನಿಮ್ಮದೆಲ್ಲ ಕತೆ ಗೊತ್ತಾಗುತ್ತೆ, ನಿಮ್ಮದೆಲ್ಲ ಎಲ್ಲ ಕತೆ.
ನೀನು ಯಾರಮ್ಮ ಇಷ್ಟು ಮಾತಾಡೋಷ್ಟು ನಿನಗೆ ಅವಶ್ಯಕತೆನೇ ಇಲ್ಲ, ಆಯಿತಾ?
ನೆಕ್ಸ್ಟು ಒಂದು ಸಲ ನೀವು ಫೋನ್ ಮಾಡಿದ್ರೆ ನನಗೆ ಹೇಳು,
ಹಲೋ
ಹಾಂ, ಏನು ಮಾಡ್ತೀಯ ನೀನು?
ನನಗೆ ಹೇಳು ಇಫ್ರಾ ನೀನು.
ಹಲೋ
ಹಾಂ, ನಾನು ತೋರಿಸ್ತೀನಿ ಅಲ್ಲ ಮೇಡಮ್ ನಿಮಗೆ ಏನು ಮಾಡ್ತೀನೋ ಈಗ ತೋರಿಸ್ತೀನಿ ನಿಮಗೆ ನಾನು ಏನು ಮಾಡ್ತೀನಿ ಅಂತ.
ಏನು ಮಾಡ್ತೀಯ ನೀನು? ಆಯಿತು, ತೋರಿಸು. ನಿನ್ನ ಕೈಲಿ ಏನಾಗುತ್ತೆ ಅದನ್ನು ಮಾಡ್ಕೊ,
ಆಯಿತು, ಅವನು ಫೋನ್ ಕರೆಂದೆ, ಅವನು ಏ ಕರೆಂದೆ ಇಫ್ರಾ ಸುನ್ರಿ ಅದು ತು ಮಂಜೆ ಫೋನ್ ಲಗ.
ಮಾಡು. ನೀನೇನು ಮಾಡ್ತೀಯ ನಿನ್ನ ಕೈಲಿ ಅದು ಏನಾಗುತ್ತೆ ಅದು ಮಾಡು.
ಹಾಂ ಹಾಂ, ಅವ್ರು ಫೋನ್ ಕೊಟ್ಟು ಹಿಂಸೆ ಕೊಟ್ಟು ನಿನಗೆ ಏನಾದರೂ ಇದು ಮಾಡಿದ್ರೆ ನೀನು ನನಗೆ ಫೋನ್ ಮಾಡು, ನಾನು ಕರಿತೀನಿ, ಯಾರು ಕರಿಬೇಕೋ ನಾನು ಕರಿತೀನಿ ಇವ್ರಿಗೆ.
ಅವ್ರ ಸಾಲ ನೀನು ಕಟ್ಬಿಡು, ಅಷ್ಟು ಮಾತಾಡೋಳು.
ನಾನು ಯಾಕೆ ಕಟ್ಟಲಿ? ನಾನು ಯಾಕೆ ಕಟ್ಟಲಿ? ನೀನು ಯಾಕೆ ಕಟ್ತೀಯ?
ಮತ್ತು ನಿನಗೇನು ಕೆಲಸ?
ನೀನು ಯಾಕೆ ಕೇಳ್ತೀಯ? ಬ್ಯಾಂಕ್ ಕೊಟ್ಟಿರೋದು ನೀನು ಯಾಕೆ ಕೇಳ್ತೀಯ?
ನಿನಗೇನು ಕೆಲಸ?
ನಿಂದೇನು ಕೆಲಸ? ನಿಂದು ಎಷ್ಟು ಕೆಲಸ ಐತೆ ಅಷ್ಟು ಮಾಡು.
ಹಾಂ, ನಾನೇನೆ ಲೋನ್ ಕೊಡ್ಸಿರೋದು, ನಾನು ಲೋನ್ ಕೊಡ್ಸಿರೋದು, ನೀನಲ್ಲ.
ನೀನು ಬಸ್ಸು ಬಂದು ಮಾಹಿತಿ ಕೊಡೋದು ಕೆಲಸ ನಿಂದು ಅಷ್ಟೇ. ನೀನು ಮಾಹಿತಿ ಕೊಡೋದು, ನಿನ್ನ ಲೋನ್, ನೀನೇನು ನಿನ್ನ ಪ್ರಾಪರ್ಟಿ ಸೂರಿಟಿಗೆ ಬಿಟ್ಟು ಕೊಟ್ಬಿಟ್ಟಿದ್ಯಾ ಅಲ್ಲ, ನೀನು ಸೂರಿಟಿ ಕೊಟ್ಬಿಟ್ಟು ನಿನ್ನ, ಹೌದು, ನಿನ್ನ ಪ್ರಾಪರ್ಟಿ ಏನಾದರೂ ಹಣ ಇಟ್ಬಿಟ್ಟು ಅವ್ರಿಗೆ ಕೊಡ್ಸಿದ್ಯಾ ನೀನು?
ಪಕ್ಕದ ಮನೆಯವಳು ಪಕ್ಕದ ಮನೆಯವಳು ಹಂಗಿದ್ಲು. ಇಷ್ಟೆಲ್ಲ ಮಾತಾಡೋಷ್ಟು ಅವಶ್ಯಕತೆ ನಿನಗಿಲ್ಲ. ಬಾಯಿದೆ ಅಂತ ಬಿಸಾಡ್ಕೋಬೇಡಮ್ಮ, ಆಯಿತಾ?
ಅವ್ರ ಪ್ರಾಪರ್ಟಿ, ನಿನ್ನ ಪ್ರಾಪರ್ಟಿ ಏನಾದರೂ ಹಣ ಇಟ್ಟು ಬ್ಯಾಂಕಲ್ಲಿ ಕೊಡ್ಸಿದ್ಯೇನಮ್ಮ?
ನಾನೇನೆ ಶ್ಯೂರಿಟಿ ಹಾಕಿ ಕೊಡ್ಸಿರೋದು ಲೋನು? ನೀನು ಸೈನ್ ಹಾಕಿ ಕೊಟ್ರೇನು ಲೋನು? ನನ್ನ ಸೈನ್ ಹಾಕಿ ಕೊಟ್ಟಿರೋದು ಲೋನು.
ಹಂಗೇನಾದರೂ ಕೊಡ್ಸಿದ್ಯಾ? ಹಂಗೇನಾದರೂ ಕೊಡ್ಸಿದ್ರೆ ಮಾತಾಡು, ಇಲ್ಲಾಂದ್ರೆ ನಿನ್ನ ಕೈಯಿಂದ ಒಂದು 10 ರೂಪಾಯಿ ಕೊಟ್ಟಿದ್ರೆ ಮಾತಾಡು.
ಹಂಗೆ ಕೊಟ್ಟಿದ್ದೀನಿ, ಮಾತಾಡೋ ರೈಟ್ಸ್ ನನಗಿದೆ.
ಹಾಂ, ನೀನು ನೋಟಿಸ್ ಕಳಿಸ್ಬೇಕಷ್ಟೇ, ಇನ್ನೇನು ನೀನೇನು
ನಿನಗೆ ಮಾತಾಡೋ ಅಷ್ಟು ರೈಟ್ಸ್ ಇಲ್ಲ, ಸರಿನಾ?
Hello madam,
ಮಾತಾಡಂಗಿಲ್ಲ, ನೀನು ಏನೂ ಮಾತಾಡಂಗಿಲ್ಲ,
ಇನ್ನೆಷ್ಟು ಮಾತಾಡ್ತೀಯ ಮಾತಾಡು.
hello hello madam, ನೋಟಿಸ್ ಕಳ್ಸಿ ಮೇಡಮ್, ನಾನು ಕಟ್ಕೊ ಬರ್ತೀನಿ.
ನೀನು ಏನೂ ಮಾತಾಡಂಗಿಲ್ಲ, ಅರ್ಥ ಆಯ್ತಾ? ನೀನು ಏನು ಮಾತಾಡಂಗಿಲ್ಲ.
ನಾನು
ಹಾಂ, ಅಷ್ಟೇ.
This call is
ನೀನು
ಕೋರ್ಟಲ್ಲೇ ನಾನು ತಗೋತೀನಿ,
now being recorded.
ನೋಟಿಸ್ ಕಳಿಸು, ನೀನು ಕೋರ್ಟಲ್ಲಿ ಹೋಗು, ನೀನು ಬ್ಯಾಂಕಿಗೆ ಕಟ್ಟು,
ಕೋರ್ಟಲ್ಲೇ ನಾನು ತಗೋತೀನಿ. ನೀವು
ಹ್ಞೂ
ನೀನು ಬ್ಯಾಂಕಿಗೆ ಕಟ್ಟು.
ನೋಟಿಸ್ ಕಳ್ಸ್ಬಿಟ್ಟು ಮೇಡಮ್, ನಾನು ತಲೆ ತಿನ್ಬೇಡಿ, ನೀವು ಚೆನ್ನಾಗಿಲ್ಲ.
ಇವ್ರು ಯಾರಿಗೆ ಕಟ್ಟೋ ಅವಶ್ಯಕತೆ ಇಲ್ಲ, ನೀನು ಬ್ಯಾಂಕಿಗೆ ಕಟ್ಟು.
ನಾನು ಏನಾರ ಸುಸೈಡ್ ಮಾಡ್ಕೊಂಡ್ರೆ ನಿಮ್ ಎಲ್ಲ ಹೆಸರು ಬರ್ದೆ ಸುಸೈಡ್ ಮಾಡ್ಕೊಳ್ಳೋದು ನಾನು ಅಷ್ಟೇ.
ಹಾಂ, ನೀನು ಏನು ಸೂಸೈಡ್
ಹ್ಮ್.
ಎತ್ಕೊಂಡಿರೋ ಕಾಸು ಕಟ್ಟಕ್ಕಾಗ್ದಿರ ಸೂಸೈಡ್ ಮಾಡ್ಕೊತೀಯಾ?
ಮಾಡ್ಕೊಂತೇನಿಲ್ಲ, ನೀನು ನೋಟಿಸ್ ಬಂದಮೇಲೆ ನೀನು ಬ್ಯಾಂಕ್ ಹೋಗಿ ಕಟ್ಟು. ನೀನು ಅಂತೀವಿ, ನೀವು ಬನ್ನಿ, ನೀವು
ಹೇಳಿ ಸ್ಟೇಷನ್ ಹೆಸ್ರು ಅಡ್ರೆಸ್ ಹೇಳಿ.
ಅವರು ನಿಮ್ಗೆ ಏನಾರ ಹೆಚ್ಚು
ನೋಟು ಮಾತಿಲ್ಲ,
ಆಯಿತು,
ಕಡಿಮೆ ಮೇಡಮ್,
ನೀವು ನೋಟಿಸ್ ಕಳಿಸಿ ಅಮ್ಮ, ನೀವು ನೋಟಿಸ್ ಕಳಿಸಿ, ಬೇರೆ
ನೀವ್
ಆಯಿತು, ನೀವು
ಮಾತು ಮಾತಾಡಬಾರ್ದು.
ನೋಟಿಸ್ ಅಷ್ಟೇ ಕಳ್ಸಿ ಮೇಡಮ್.
ಅಡ್ರೆಸ್ಸನ್ನು ಪೊಲೀಸ್ ಸ್ಟೇಷನ್ ಹೇಳಿ.
ನೀವು ನೋಟಿಸ್
ಹಾಂ,
ಅಡ್ರೆಸ್, ಪೊಲೀಸ್ ಸ್ಟೇಷನ್ ಹೆಸರು, ನಿಮ್ಮವ್ರ ಹೆಸರು ಹೇಳಮ್ಮ.
ಕಳ್ಸ್ಬಿಟ್ಟು ನಾನು ನೋಟಿಸ್ ಮಾತಾಡ್ಕೋತೀನಿ ಮೇಡಮ್.
ಎಲ್ಲ ಇವರು 10 ಜನಕ್ಕೆ ಫೋನ್ ಮಾಡಿ ಅವ್ರಿಗೆ ಹಾರ್ಟ್ ಐತೆ, ಅವ್ರಿಗೆ ಪ್ರಾಣ ಹೋಗ್ತೈತೆ. ಯಾಕೆ ಹೋಗುತ್ತೆ ರೀ, ಯಾಕೆ ಹೋಗುತ್ತೆ? ಒಬ್ರಿಗೆ ಕಷ್ಟ ಇದೆ, ಬೇರೆಯವ್ರ ಪ್ರಾಣ ತೆಗೆದು ಬಿಡ್ತಾರಾ? ಅವ್ರ ಪ್ರಾಣ ಹೋದ್ಲಾ?
ಹಾಂ, ಇನ್ನು ಅವ್ರು ಲೋನ್ ಎತ್ಕೊಂಡು ಅವ್ರ ಪ್ರಾಣ ತಗೊಂತಾರಾ?
ಅವ್ರ ಪ್ರಾಣ ಹೋದರೆ ಹೋಗ್ಬೋದಾ? ಹಾಂ, ಏನು ಮತ್ತೆ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು? ನನ್ನ ಪ್ರಾಣ ಹೋಗ್ತಾ ಇದೆ, ನನ್ನ ಇದಾಗ್ತಾ ಇದೆ, ನನ್ಗೆ ಅದಾಗ್ತಾ ಇದೆ, ಏನದು? ಕೋರ್ಟ್ ಇದು ಕಟ್ಟದೇ ಇದ್ದರೆ
ಇವರೊಬ್ಬರಿಂದ ಸಂಘದಲ್ಲಿ ಯಾರಿಗೂ ಲೋನ್ಗಳು ಕೊಡೋಕ್ಕಾಗ್ತಾ ಇಲ್ಲ. ಇವರೊಬ್ರು ಯಾಕೆ ಕಟ್ಟಬಾರ್ದು, ಎತ್ಕೊಂಡಿರೋ ದುಡ್ಡು ಕಟ್ಟಬೇಕಂತ ಪರಿಜ್ಞಾನ ಇಲ್ವಾ?
ಅವ್ರಿಗೆ ಕಷ್ಟ ಐತೆ, ಅವ್ರು ಟೈಮ್ ತಗೋತಾರೆ, ನೀವು ನೋಟಿಸ್ ಕಳಿಸಿ
ಯಾಕೆ ಮೇಡಮ್ ಮೇಡಮ್, ನನ್ನ ಹೆಸರು
ಎಷ್ಟು ತಿಂಗಳು
ಅಷ್ಟೇ.
ತೆಗ್ದ್ಬಿಟ್ಟು, ನನ್ನ
ಟೈಮ್ ಬೇಕಂತ ಇನ್ನೂ ಅಮ್ಮಂಗೆ
ನೀವು ನೋಟಿಸ್ ಕಳಿಸಿ, ನೀವು ಅವ್ರಿಗೆ 1 ವರ್ಷ ಇಲ್ಲ 2
ಹೆಸರು ತೆಗ್ದ್ಬಿಟ್ಟು ನಾವು ಕೋರ್ಟಲ್ಲಿ ಮಾತಾಡ್ಕೋತೀನಿ ಮೇಡಮ್.
ಎತ್ಕೊಂಡಿರೋ ದುಡ್ಡಿಗೆ?
ವರ್ಷ ಅವ್ರು ಟೈಮ್ ತಗೋತಾರೆ, ನೀವು ನೋಟಿಸ್ ಕಳಿಸಿ.
ಜಾಸ್ತಿ ಮಾತು ಬೇಡ, ನನ್ಗೆ ಚೆನ್ನಾಗಿಲ್ಲ. ನಾನು ಏನಾದ್ರು ನನ್ಗೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಾನು ಅಷ್ಟೇ, ನಾನು ನಮ್ಮವ್ರು ಯಾರು ಬಿಡಲ್ಲ ನನ್ಗೆ.
ಏಯ್ ಅಮ್ಮ, ನೀನು ನೋಟಿಸ್ ಬಂದ ಮೇಲೇನೆ ಕಟ್ಟಬೇಕು.
ಹ್ಮ್.
ನಾನು ಹೇಳ್ತಾ ಇದ್ದೀನಿ ನೋಡು, ನೋಟಿಸ್ ಬರಲಿ, ನಾನೇ ಕರ್ಕೊಂಡು ಹೋಗ್ತೀನಿ ನಿನಗೆ ಕೋರ್ಟ್ಗೆ, ನಾನೇ ಟೈಮ್ ಕೊಡ್ತೀನಿ, ಮಾಡಬೇಡಿ.
ಅವ್ನು ಸ್ಟೇಷನ್ ಹೆಸರು
ಅಷ್ಟೇ ಮೇಡಮ್, ನೀವು ನೋಟಿಸ್ ಕಳ್ಸಿ, ನಾನು ಕೋರ್ಟಲ್ಲೇ ಮಾತಾಡ್ಕೋತೀನಿ ಅಷ್ಟೇ.
ಹಾಂ,
ನನ್ಗೆ ತಲೆ ಕೆಟ್ಟೋಗ್ತಾ ಐತೆ ನನ್ಗೆ ಈ ಫೋನಿಂದ. ಒಬ್ರು ಹೇಳ್ದು ಒಂದು ಹಾರ್ಟ್ ಬಂದ್ಬಿಟ್ಟಿದೆ, ಲೋನ್ ಬಂದಿದೆ, ಅವ್ರು
ಎತ್ಕೊಂಡಿರೋ ಕಟ್ಟೋದು ಇದಿಲ್ಲ,
ಅದೆಲ್ಲ ಮಾತಾಡೋಕ್ಕೆ
ಬೇಕು, ಏನ್
ನಿನಗಿಷ್ಟು ಮಾತು ಬೇರೆನಾ?
ನಿಮ್ಗಿಲ್ಲ ಹಕ್ಕು,
ಸಾಕು
ಹ್ಮ್.
ನೀವು ಕೊಟ್ಟಿದ್ರೆ ಮಾತಾಡಬೇಕು.
ಮುಚ್ಚಮ್ಮ ಬಾಯಿ.
ನೀವು ನೋಟಿಸ್ ಕಳ್ಸೋದು ನೋಡಿ, ನೀವು ನೋಟಿಸ್ ಕಳ್ಸೋದು ನೋಡಿ, ಬೇರೆ ಏನು ಮಾತಾಡೋಕ್ಕೆ ಹೋಗ್ಬೇಡಿ.
ಅವ್ರಿಗೆ ಬೇಡ, ಅದೆಲ್ಲ ಬೇಡ. ಯಾರಿಗೂ ನೆಮ್ಮದಿ ಇಲ್ಲ ಹಂಗ್ ಮಾಡ್ಬಿಟ್ಟಿದ್ದೀರಾ. ಒಂದ್ಸರಿ ಕೋರ್ಟ್ ಕಳ್ಸ್ಬಿಡಿ.
ನೀನು ಲೋನ್ ಎತ್ಕೊಂಡು ಓಡೋಗ್ಬಿಟ್ಟು ನೀನು ನೆಮ್ಮದಿ ಇಲ್ದಿರ ಮಾಡಾಕ್ಬಿಟ್ಟು ನಾವು ನೆಮ್ಮದಿ ಇಲ್ದಿರ ಮಾಡಾಕ್ತೀವಂತೀಯ, ಅದು ಹೆಂಗೆ ಹೇಳ್ತೀಯ ನೀನು?
ಇಲ್ಲ, ನೀವು ಕೋರ್ಟ್, ನೀವು ನೋಟಿಸ್ ಕಳ್ಸ್ಬಿಡಿ, ನಾನು ಕೋರ್ಟ್ ಅಲ್ಲಿ ಹೋಗಿ ಮಾತಾಡ್ಕೋತೀನಿ ಅಷ್ಟೇ, ಇನ್ನೇನಿಲ್ಲ ಮೇಡಮ್.
ಬಂದು ಮಾತಾಡು ಬಾ, ನಿಂಗೆ ಅಷ್ಟು ಹೊಗೆ ಇದ್ದರೆ ಬಂದು ಇಲ್ಲಿ ಮಾತಾಡು.
ನಿಮ್ಮೆಲ್ಲ ಮೊದಲು ನೋಟಿಸ್ ಕಳಿಸಿ, ನೀವು ನೋಟಿಸ್ ಕಳಿಸಿ ಮೇಡಮ್ ನೀವು.
ಬನ್ನಿ ಮೇಡಮ್, ಅಡ್ರೆಸ್ ಹೇಳಿದ್ದೀನಲ್ಲ, ನೀವೇ ಬನ್ನಿ ಮೇಡಮ್.
ಆಯ್ತು ಇರು, ನಿನಗೆ ನೋಟಿಸೇ ಕಳಿಸ್ತೀವಿ ತಾಳು.
ಹಾಂ, ಕಳಿಸಿ ಕಳಿಸಿ.
ಸುಮ್ನೆ ಯಾನಕ್ಕೆ
ಅಲ್ಲಿ
ಹ್ಞೂ
ತಲೆ ತಿನ್ಕೊತಾ ಇದ್ದಾರೆ?
ಚಿಂತಾಮಣಿಗೆ ಹೋಗಿ ಪೋಸ್ಟ್ ಆಫೀಸಲ್ಲಿ ಇಸ್ಕೊಬಾ ನೀನು ನೋಟಿಸು, ನಾನೇ ಕೋರ್ಟ್ಗೆ ಹೋಗಿ ನಿನಗೆ ಟೈಮ್ ಕೊಡ್ತೀನಿ.
ಹಸೀನಾ, ನಾನೇ ನಿನಗೆ ಕೋರ್ಟ್ಗೆ ಹೋಗಿ ನಾನು ಟೈಮ್ ಕೊಡ್ತೀನಿ.
ಹಾ.
ನೀನು ನೋಟಿಸ್ ಬಂದರೆ ನನಗೆ ಕರಿ, ನನಗೆ ನಾನು ತಗೊಬಂದು ನಾನು ಬಿಟ್ಕೊಡು ನನಗೆ.
ಇಷ್ಟಕ್ಕೂ ನೀನು ಯಾರಮ್ಮ ಮಾತಾಡ್ತಾ ಇರೋರು?
ಆಗ್ಲಿ ಮೇಡಮ್, ಆಗ್ಲಿ ಮೇಡಮ್,
ಅದಿರಲಿ, ಅದು ಯಾರು ಅವ್ರಿಗೆ ಬೇಕವರು, ನಾವು ನಿಮ್ಗೆ ಬೇಕಾಗಿಲ್ಲ. ಅವ್ರಿಗೆ ನೋಟಿಸ್ ಕೊಟ್ಮೇಲೆ ನಾನು ಹೋಗಿ ನನ್ನ ಕೋರ್ಟಲ್ಲೇ ಅವ್ರಿಗೆ ಮಾತಾಡ್ತೀನಿ.
ಹ್ಞೂ. ನೀನು ಲೋನ್ ಕೊಟ್ಟಿಲ್ಲ, ನಿನ್ನ ಮಾತು ನನ್ಗೆ ಅವಸರ ಇಲ್ಲ, ಆಯಿತಾ?
ಹೌದು, ಅವ್ರ ಮಾತನ್ನೇ ಕೇಳ್ಕೊಳ್ಳಿ. ಅವ್ರಿಗೆ ನೋಟಿಸ್ ಬಂದಮೇಲೆನೆ ಅವ್ರು ಕಟ್ಟೋದು.
ನಿನ್ನ ಮಾತು ನನ್ಗೆ ಅವಸರ ಇಲ್ಲ. ನೀನು ಯಾರು ಇಷ್ಟಕ್ಕೂ ಮಾತಾಡೋಕ್ಕೆ? ನಿನ್ಗೇನು ಸಂಬಂಧ?
ಅವ್ರಿಗೆ ನೋಟಿಸ್ ಬಂದಮೇಲೆ ಅವ್ರು ನಿನಗೆ ನೋಟಿಸ್ ಬರಲಿ.
ನಿನ್ಗೇನಾದ್ರು ಸಂಬಂಧ ಇದ್ದರೆ ಮಾತಾಡಬೇಕು.
ಹಾಂ, ನಿನಗೆ ನೋಟಿಸ್ ಬರಲಿ ಹಸೀನಾ, ನಿನಗೆ ನೋಟಿಸ್ ಬಂದಮೇಲೆ ನನಗೆ ಕರಿ.
ನಿನ್ಗೇನು ಸಂಬಂಧ?
ಆಗ್ಲಿ ಮೇಡಮ್, ಆಗ್ಲಿ ಮೇಡಮ್. ನೀವು
ಏನಾಗಲಿ ನಮ್ಮ, ಬರ್ತೀನಿ ತಂಬ್ಕೊಡ್ತೀನಿ ಅಂತ ಹೇಳ್ದವಳ ನೀನು?
ಹೇಳ್ದೆ, ಆಗ್ತಾ ಇಲ್ಲ
ಹ್ಞೂ
ಯಾವ ತಮ್ಮು ಕೊಡಬೇಡ, ಏನು ಒಳ್ಳೆ ಇದು ಎಲ್ಲ ಎಲ್ಲ ತಗೊಂಡ್ಬಿಟ್ಟು ಏನೇನೋ ಮಾಡ್ತಾವ್ರೆ ಅವರು.
ಆಗ್ತಾ ಇಲ್ಲ ಅಂತ.
ತಮ್ಮ ಎಲ್ಲ ಕೊಡಬೇಡ ನೀನು.
ಹ್ಞೂ.
ನೀನು ನೋಟಿಸ್ ಬರೋವರೆಗೂ ಕಾಯಿ ನೀನು.
ಹ್ಮ್. ಸರಿ ಮೇಡಮ್.
ಇವಾಗ ಇಲ್ಲಿ ಬಂದು ಏನು ಅಮೌಂಟ್ ಕಟ್ಟಲ್ವಾ ನೀನು ಎತ್ಕೊಂಡಿರೋ ಲೋನು?
ಅಲ್ಲ ಮೇಡಮ್,
ಹಸಿನ್ ಫರ್ಜಾನ?
ಹಸೀನಾ, ನೀನು ಫೋನ್ ಇಟ್ಬಿಡು, ನೀನು ಫೋನ್ ಇಟ್ಬಿಡು, ನೋಟಿಸ್ ಬರಲಿ.
ನೋಟಿಸ್ ಕಳ್ಸ್ಬಿಟ್ಟು ನಿಮ್ ಕೋರ್ಟಲ್ಲಿ ಮಾತಾಡ್ಕೋತೀನಿ ನೀವು.